ಎಲ್ರಿಗೂ ನಮಸ್ಕಾರ. ನೊಂದ ಚಾಲಕರ ವೇದಿಕೆಯಿಂದ ಲಗ್ಗೆರೆಯಿಂದ ವೆಂಕಟೇಶು. ನಂದು ಇಲ್ಲಿ ಗಾಡಿ ಟೈರ್ ಹೊಡೆದೋಗ್ಬಿಟ್ಟು ಪ್ರಾಬ್ಲಮ್ ಆಗಿದೆ ಅಂತ ಅಪ್ಡೇಟ್ ಆಗಿದೆ. ಆ, ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಸೋಮಣ್ಣವರು ಬಂದು ಜಾಕ್ ಕೊಟ್ಟು, ಅವ್ರದ್ದು ಸ್ಪಾನರ್ ಎಲ್ಲ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ. ಹಾಗೆ ಮುನೀಂದ್ರಣ್ಣವರು ಬಂದು, ಸ್ಪಾನರ್ ಇರಲಿಲ್ಲ, ಅದನ್ನು ತಂದುಕೊಟ್ಟು ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ. ಆ, ಎಲ್ರಿಗೂ ಧನ್ಯವಾದ. ನಮ್ಮ ನೊಂದ ನೊಂದ ಚಾಲಕರ ವೇದಿಕೆ ಸದಸ್ಯರಿಗೆ ಹಾಗೂ ಎಲ್ಲರಿಗೂ ಧನ್ಯವಾದಗಳು. ಸೋಮಣ್ಣವ್ರು ಮಾತಾಡ್ತಾರೆ.
ನಮಸ್ತೆ, ಎಲೆಕ್ಟ್ರಾನಿಕ್ ಸಿಟಿ ಭಾಗದ ಸೋಮಶೇಖರ್ ಮಾತಾಡೋದು. ಇಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಒಂದು ಅಪ್ಡೇಟ್ ಕೊಟ್ಟರು ನೋಡಿ, ನಾವು ಇಲ್ಲಿ ಬಂದ್ವಿ. ಜಾಕ್ ಎದ್ದ ಎದ್ದೇಳ್ತಿರ್ಲಿಲ್ಲ, ಜಾಕು ಪ್ರಾಬ್ಲಮ್ ಇತ್ತು ಅವ್ರದ್ದು. ನಮ್ಮ ಜಾಕ್ ಕೊಟ್ಟು ಇದು ಮಾಡಿದೆ. ಆಮೇಲೆ ಟೈರ್ ಉಗ್ಸೋಕೆ ಬರಲಿಲ್ಲ, ಹಿಂದೆ ಸ್ಟೆಪ್ನಿ ಟೈರ್ ಲಾಕ್ ಆಗಿತ್ತು. ಬಾಬಾ ಮುನೇಂದ್ರಣ್ಣವ್ರು ಬಂದು ಎಲ್ಲ ಸ್ಪಾನರ್ ಎಲ್ಲ ತಂದು ಕೊಟ್ಟು ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ರು. ಗಾಡಿ ಎಲ್ಲ ರೆಡಿ ಆಯಿತು. ಟೈರ್ ಎಲ್ಲ ಸ್ಟೆಪ್ನಲ್ಲಿ ಹಾಕಿದ್ರು, ಗಾಡಿ ಮೂವಿಂಗ್ ಆಗ್ತಾಯಿದೆ. ಮುನೇಂದ್ರಣ್ಣವ್ರಿಗೂ ತುಂಬ thanks. ಹೇಳಿದ ತಕ್ಷಣ ಅಪ್ಡೇಟ್ ನೋಡಿ ಬಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ತುಂಬ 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 ಧನ್ಯವಾದಗಳು. ಮುನೇಂದ್ರಣ್ಣ ಮಾತಾಡೋಣ.
ಅಣ್ಣ, ಎಲ್ಲರಿಗೂ ಧನ್ಯವಾದಗಳು ಅಣ್ಣ. ಹಾಗೂ ಸೋಮಶೇಖರಣ್ಣ, ಮುನೀಂದ್ರಣ್ಣ ಹಾಗೂ ಸಮರ್ಥಣ್ಣವ್ರು ಬಂದಿದ್ದರು. ನಮ್ಮ ವೇದಿಕೆಯವರು ಯಾರು ಇನ್ನೊಬ್ಬರು ಸದಸ್ಯರು ಬಂದಿದ್ರು, ಅಣ್ಣ ಹೆಸರು ಹೇಳಿಲ್ಲ. ಆ, ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅಪ್ಡೇಟ್ ಹಾಕಿದ ತಕ್ಷಣ ಬಂದು ತುಂಬ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ ಆ, ಧನ್ಯವಾದಗಳು ಅಣ್ಣ. Thank you.